60ನೇ ವಸಂತದಲ್ಲಿರುವ ಅರ್ಜುನನಿಗೆ ಅದೇ ಉತ್ಸಾಹ, ತೇಜಸ್ಸು. ರಾಜಬೀದಿಯಲ್ಲಿ ಅದೇ ಗಾಂಭೀರ್ಯದ ನಡಿಗೆ. ಆತನ ಸಂಗಡಿಗರಾದ ಅಭಿಮನ್ಯು, ಧನಂಜಯ, ಈಶ್ವರ, ವರಲಕ್ಷ್ಮಿ, ವಿಜಯ ಆನೆಗಳು ಸಹ ವಿನಯ ವಿಧೇಯತೆಯಿಂದಲೇ ಹೆಜ್ಜೆ ಹಾಕಿದವು. ರಾಜಬೀದಿಯ ಇಕ್ಕೆಲಗಳಲ್ಲಿ ನಿಂತಿದ್ದ ಜನರು ಕುತೂಹಲದಿಂದ ನಿಂತು ಗಜಪಡೆಯ ಸವಾರಿಯನ್ನು ಕಣ್ತುಂಬಿಕೊಂಡರು. ವಿಶ್ವವಿಖ್ಯಾತ ದಸರಾದ ಜಂಬೂ ಸವಾರಿಯಲ್ಲಿ ಅಂಬಾರಿ ಹೊರುವ Arjuna ಹಾಗೂ ಇತರ ನಾಲ್ಕು ಆನೆಗಳಿಗೆ ಭಾರ ಹೊರಿಸುವ ತಾಲೀಮು ಶುಕ್ರವಾರದಿಂದ ಆರಂಭವಾಯಿತು. Arjuna ಆನೆಯು 750 ಕೆಜಿ ತೂಕವಿರುವ ಚಿನ್ನದ ಅಂಬಾರಿಯನ್ನು ಹೊತ್ತು ಅರಮನೆ ಆವರಣದಿಂದ ಪಂಜಿನ ಕವಾಯತು ನಡೆಯುವ ಬನ್ನಿಮಂಟಪದ ಮೈದಾನದವರೆಗೆ ಸಾಗಬೇಕು. ಹೀಗಾಗಿ ಆರಂಭಿಕವಾಗಿ 350 ಕೆಜಿ ತೂಕದ ಮರಳಿನ ಚೀಲ ಹಾಗೂ 50 ಕೆಜಿ ತೂಕದ ತೊಟ್ಟಿಲನ್ನು ಅರ್ಜುನನಿಗೆ ಕಟ್ಟುವ ಪ್ರಕ್ರಿಯೆ ಆರಂಭವಾಯಿತು. ಮಾವುತರು, ಕಾವಾಡಿಗಳು ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿ ಈ ಕಾರ್ಯದಲ್ಲಿ ತೊಡಗಿದ್ದರು.
ನಾವೀಗ ಅರಮನೆ ಆವರಣದ ತಾತ್ಕಾಲಿಕ ಆನೆ ಕ್ಯಾಂಪ್ನಲ್ಲಿದ್ದೇವೆ. ಇಲ್ಲಿ ನಾವು ಗಜಪಯಣದಿಂದ ಹೊರಡಿಸಿ ತಂದಂಥ 6 ಆನೆಗಳನ್ನು ಇಲ್ಲಿ ತಾಲೀಮು ಮಾಡ್ತಾ ಇದ್ವಿ ಇದುವರೆಗೂ. ಇವತ್ತಿನಿಂದ ವಿಶೇಷವಾದ ಒಂದು ತಾಲೀಮನ್ನು Arjuna ಅಂಬಾರಿ ಆನೆ ಆಗಿರ್ತಕ್ಕಂಥ ಅರ್ಜುನನಿಗೆ ನಾವು ಕೊಡ್ತಾ ಇದ್ದೇವೆ. Arjuna ಆನೆ ಮೇಲೆ ನಮ್ಮ ಉದ್ದೇಶ ಅಂಬಾರಿಯನ್ನು ಹೊರಬೇಕಾಗಿರೋದು. ಅಂಬಾರಿಯ ವೇಟು ಹೆಚ್ಚು ಕಡಿಮೆ 750 kg ಇದೆ ಅಂತ ದೃಢಪಟ್ಟಿರೋದ್ರಿಂದ ಈ ದಸರಾ ದಿವಸ ವಿಜಯದಶಮಿಯಂದು ನಾವು ಅದನ್ನು ಅಂಬಾರಿ ಹೊರಿಸುವಂಥ ದಿವಸದಷ್ಟಿಗೆ ನಾವು ಈ ಆನೆ 750 kg weight ಹೊರುತ್ತದೆ ಅನ್ನೋದನ್ನು ದೃಢಪಡಿಸ್ಕೊಳ್ಬೇಕಾಗ್ತದೆ ಮತ್ತು ಅದಕ್ಕೆ ಬೇಕಾದಂಥ ಸೂಕ್ತ ತರಬೇತಿಯನ್ನು ಕೊಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಾವು ಇವತ್ತು Arjuna ಆನೆ ಮೇಲೆ ವೆಯ್ಟ್ ಟ್ರೈನಿಂಗ್ ಅಂತ ಮಾಡ್ತಾ ಇದ್ದೇವೆ. ಇವತ್ತು ನಾವು ಅಂದಾಜು ಹೆಚ್ಚು ಕಡಿಮೆ 300ರಿಂದ 350 kg ವೆಯ್ಟನ್ನು ಅದ್ರ ಮೇಲೆ ಹೊರಿಸಿ ಮರಳಿನ ಚೀಲವನ್ನು ಹಾಕಿ ಇಲ್ಲಿಂದ ಬನ್ನಿ ಮಂಟಪದವರೆಗೂ ಅದನ್ನು ನಡೆಸಿ ಕ್ರಮೇಣ ಇದೇ ರೀತಿ ವೆಯ್ಟನ್ನು ಇನ್ಕ್ರೀಸ್ ಮಾಡಿ 750-800 kgವರೆಗೂ ಹೊರಿಸಿ ಅದನ್ನು ಒಂದು ಪಳಗಿಸಿ ನಮಗೆ ಒಂದು ಖಾತ್ರಿ ಪಡಿಸ್ಕೊಂಡ ನಂತರವೇ ನಾವು ಅರಮನೆಯ ಆವರಣದಿಂದ ಅಂಬಾರಿಯನ್ನು ಹೊರಿಸುವಂಥ ಕೆಲಸವನ್ನು ಮಾಡ್ತಿದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ಎರಡನೇ ಹಂತದ ತರಬೇತಿಯನ್ನು ಈ ಆನೆಗೆ ತಾಲೀಮನ್ನು ಪ್ರಾರಂಭ ಮಾಡಿದ್ದೇವೆ.
ಬೆಳಗ್ಗೆ 8 ಗಂಟೆ ಸುಮಾರಿಗೆ Arjuna, ಅಭಿಮನ್ಯು, ಧನಂಜಯ, ಈಶ್ವರ, ವರಲಕ್ಷ್ಮಿ, ವಿಜಯ ಆನೆಗಳು ತಮ್ಮ ಪಯಣವನ್ನು ಆರಂಭಿಸಿದವು. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಭಾಗದಲ್ಲಿರುವ ದ್ವಾರದಿಂದ ಕೆಆರ್ ವೃತ್ತ, ಸಯ್ಯಾಜಿರಾವ್ ರಸ್ತೆ ಮಾರ್ಗವಾಗಿ ಬನ್ನಿ ಮಂಟಪದವರೆಗೆ ಸಾಗಿದವು. ಮಾರ್ಗ ಮಧ್ಯೆ ಹಳೆಯ ಎಪಿಎಂಸಿ ಬಳಿ ಆನೆಗಳನ್ನು ನಿಲ್ಲಿಸಲಾಯಿತು. ಮಾವುತರು, ಕಾವಾಡಿಗಳು ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಟೀ, ಕಾಫಿ ಪೂರೈಸಲಾಯಿತು. ಜನರು ಆನೆಗಳ ಹತ್ತಿರ ಸುಳಿಯದಂತೆ ಮಾವುತರು, ಕಾವಾಡಿಗಳು ಎಚ್ಚರಿಕೆ ವಹಿಸಿದ್ದರು. ನಂತರ ಪಯಣವನ್ನು ಮುಂದುವರಿಸಲಾಯಿತು. ಬನ್ನಿ ಮಂಟಪಕ್ಕೆ ಬೆಳಗ್ಗೆ 9:15ರ ಸುಮಾರಿಗೆ ಆನೆಗಳು ತಲುಪಿದವು.
ಈ Arjuna ಆನೆ ಒಟ್ಟಿಗೆ ಬಂದಿರತಕ್ಕಂಥ ಅಭಿಮನ್ಯು, ಧನಂಜಯ ಹಾಗೂ ಇನ್ನು ಬರಲಿಕ್ಕಿರ್ತಕ್ಕಂಥ ಜಯಪ್ರಕಾಶ, ಈಶ್ವರ, ಈ ಆನೆಗಳಲ್ಲೂ ಕೂಡ ನಾವು ಈ ವೇಟ್ ಟ್ರೈನಿಂಗನ್ನು ಮಾಡ್ತೇವೆ. ಯಾಕೆಂತಂದರೆ ಎರಡನೇ ಸಾಲಿನ ಆನೆಗಳನ್ನು ನಾವು ತರಬೇತಿ ಮಾಡಿ ಸಿದ್ಧಪಡಿಸೋದು ಕೂಡ ನಮ್ಮ ದೌತ್ಯವು ಮತ್ತು ಕರ್ತವ್ಯ ಕೂಡ ಆಗಿರೋದ್ರಿಂದ ಈ ನಿಟ್ಟಿನಲ್ಲಿ ಕೂಡ ನಾವು ಕಾರ್ಯಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಎಲ್ಲ ಆನೆಗಳು ಆರೋಗ್ಯವಾಗಿದೆ, ಇದು ಯಾವುದೇ ತೊಂದರೆಯೂ ಇಲ್ಲ, ಚೆನ್ನಾಗೇ ನಡೀತಾ ಇದೆ ಇದುವರೆಗೂ, ಮುಂದಕ್ಕೂ ಚೆನ್ನಾಗಿ ನಡೆಯುತ್ತೆ ಅನ್ನೋ ಆಶಾಭಾವನೆ ನಮ್ಮಲ್ಲಿದೆ.
60 ವರ್ಷ ಮೇಲ್ಪಟ್ಟ ಯಾವುದೇ ಆನೆಗೆ ಹೆಚ್ಚಿನ ಭಾರ ಹೊರಿಸುವಂತಿಲ್ಲ ಎಂದು ಹೈಕೋರ್ಟ್ ಆದೇಶ ನೀಡಿದೆ. Arjuna ಆನೆ 60ನೇ ವರ್ಷದಲ್ಲಿರುವುದರಿಂದ ಅಂಬಾರಿ ಹೊರಲು ಇದು ಕೊನೆಯ ಅವಕಾಶ. ವೃದ್ಧಾಪ್ಯ ಜೀವನಕ್ಕೆ ಕಾಲಿಡುತ್ತಿದ್ದೇನೆ ಎಂಬ ಅರಿವು ಅರ್ಜುನನಿಗಿಲ್ಲ. ಆದರೆ ವೃದ್ಧಾಪ್ಯವನ್ನೂ ಮೆಟ್ಟಿ ನಿಂತವನಂತೆ ಉತ್ಸಾಹದಿಂದಲೇ ತಾಲೀಮಿನಲ್ಲಿ ಪಾಲ್ಗೊಳ್ಳುತ್ತಿದ್ದಾನೆ. ಅರ್ಜುನನ ನಂತರ ಉತ್ತರಾಧಿಕಾರಿ ಯಾರಾಗಬಹುದು ಎಂಬ ಕುತೂಹಲ ಎಲ್ಲರಲ್ಲಿದೆ.